ಅಯೋಧ್ಯೆಯಲ್ಲಿ ಶ್ರೀರಾಮೋತ್ಸವದ ಸಂಭ್ರಮ. ಈ ರಾಮೋತ್ಸವದ ಸಂಭ್ರಮದ ನಡುವೆ ಪ್ರಧಾನಿ ಮೋದಿ ಚುನಾವಣಾ ಕಹಳೆಯನ್ನ ಮೊಳಗಿಸ್ತಾ ಇದ್ದಾರೆ. ಇವತ್ತು ರಾಜ್ಯದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಮೇನಿಯಾ. ವಿಧಾನಸಭೆ ಸೋಲಿನ ಬಳಿಕ ಈಗ ಎರಡನೇ ಬಾರಿಗೆ ರಾಜ್ಯಕ್ಕೆ ಮೋದಿ ಭೇಟಿ ಕೊಡ್ತಾ ಇರೋದು. ಬಿಐಟಿಸಿ ಕ್ಯಾಂಪಸ್ ಉದ್ಘಾಟನೆ ಮಾಡಲಿದ್ದಾರೆ ಪ್ರಧಾನಿ. ಬಳಿಕ ಬೋಯಿಂಗ್ ಸುಕನ್ಯಾ ಕಾರ್ಯಕ್ರಮಕ್ಕೆ ಮೋದಿ ಚಾಲನೆ ಕೊಡ್ತಾರೆ. ಒಂದೇ ದಿನ ಎರಡು ಮಹತ್ವದ ಕಾರ್ಯಕ್ರಮಗಳಲ್ಲಿ ಪ್ರಧಾನಿ ಭಾಗಿಯಾಗ್ತಾ ಇದ್ದಾರೆ. ಎಲ್ಲಕ್ಕಿಂತ ಪ್ರಮುಖವಾಗಿ ಸಾರ್ವಜನಿಕ ಸಮಾವೇಶದ ಜೊತೆ ಮೋದಿ ರೋಡ್ ಶೋ ನಡೆಸುವಂತಹ ಸಾಧ್ಯತೆ ಇದೆ. kalaburagi ಮೂಲಕ ಬೆಂಗಳೂರಿಗೆ ಆಗಮಿಸ್ತಾರೆ ಪ್ರಧಾನಿ. ಪ್ರಧಾನಿ ಮೋದಿ ಸ್ವಾಗತಕ್ಕೆ ರಾಜ್ಯ ಬಿಜೆಪಿ ಸಜ್ಜಾಗಿದೆ. ಎಸ್ ಪ್ರಶಾಂತ, ಮೋದಿ ರಾಜ್ಯಕ್ಕೆ ಬರ್ತಾರೆ ಅಂತಂದ್ರೆ, ಅದರಲ್ಲೂ ಕೂಡ ಚುನಾವಣೆಯೇ ಇನ್ನೇನು ಬರ್ತಾ ಇದೆ ಅಂತಂದಾಗ ಪ್ರಧಾನಿ ಮೋದಿ ರಾಜ್ಯಕ್ಕೆ ಬಂದ್ರು ಅಂತಂದ್ರೆ ಅದು ಒಂದು ರೀತಿಯ ಒಂದು ದೊಡ್ಡ ಬಜ್. ಅದನ್ನ ಎಷ್ಟಾಗುತ್ತೋ ಅಷ್ಟು ಎನ್ಕ್ಯಾಶ್ ಮಾಡ್ಕೊಳ್ಬೇಕು ಅನ್ನೋದ್ರಲ್ಲೇ ರಾಜ್ಯ ಬಿಜೆಪಿ ಇರುತ್ತೆ. ಹಾಗಾಗಿ ಈ ಬಾರಿಯ ಮೋದಿ ರಾಜ್ಯ ಭೇಟಿಯನ್ನ ಕೂಡ ಬಿಜೆಪಿ ಸಹಜವಾಗಿ ಅದನ್ನು ಬಳಕೆ ಮಾಡ್ಕೊಳ್ಳೋದಕ್ಕೆ ಒಂದು ರೀತಿಯಲ್ಲಿ ಕರ್ನಾಟಕದಲ್ಲಿ ಮೋದಿಯಿಂದ ಕಹಳೆ ಮೊಳಗಿಸೋದಕ್ಕೆ ಮುಂದಾಗ್ತಾ ಇದೆಯಾ ಅಂತ.
ನೋಡಿ, ಇಡೀ ಚುನಾವಣೆಯ ಟ್ರಂಪ್ ಕಾರ್ಡ್ BJPಗಿರ್ತಕ್ಕಂಥದ್ದೇ ನರೇಂದ್ರ ಮೋದಿ.
ಎಸ್
ಅಂದರೆ ಕರ್ನಾಟಕದ BJP ಇರಲಿ ಅಥವಾ ದೇಶದ BJP ಇರಲಿ, ಇವತ್ತು ಒಂದೇ ಒಂದು ಟ್ರಂಪ್ ಕಾರ್ಡ್ ಗಟ್ಟಿಯಾಗಿರ್ತಕ್ಕಂಥದ್ದು ಅಂದರೆ ಅದು ನರೇಂದ್ರ ಮೋದಿಯ ಹೆಸರು. ಹೀಗಾಗಿ ನರೇಂದ್ರ ಮೋದಿ ಬರ್ತಾರೆ ಅಂದರೆ ಸಹಜವಾಗಿ ಅದರ ಪೊಲಿಟಿಕಲ್ ಲಾಭವನ್ನು ತೆಗೆದುಕೊಳ್ತಕ್ಕಂಥದ್ದು ಅಥವಾ ಹೆಚ್ಚಾನು ಹೆಚ್ಚು ನರೇಂದ್ರ ಮೋದಿ ಬಗ್ಗೆ ಜನರು ಮಾತನಾಡಬೇಕು ಅನ್ನುವ ರೀತಿಯ ಪ್ರಚಾರವನ್ನು BJP ಎಲ್ಲ ಕಡೆ ಪ್ಲ್ಯಾನ್ ಮಾಡ್ತಾಯಿದೆ. ಕಳೆದ ಒಂದು ವಾರದಲ್ಲಿ ನೋಡಿ, ಅವರು ಉಪವಾಸ ಇದ್ದಾರೆ ಪ್ರತಿಮಾ.
ಎಸ್
ಅವರು ನವರಾತ್ರಿಯಲ್ಲೇನು 9 ದಿನ ಉಪವಾಸ ಇರ್ತಾರೆ, ಅದೇ ರೀತಿ ಈಗ 11 ದಿನಗಳ ಒಂದು ಅನುಷ್ಠಾನವನ್ನು ನಡೆಸ್ತಾ ಇದ್ದಾರೆ ನರೇಂದ್ರ ಮೋದಿ. ಅದರ ಮಧ್ಯೆ ಅವರು ಓಡಾಡ್ತಾ ಇರ್ತಕ್ಕಂಥದ್ದು ನೋಡಿ. ಮುಂಬೈಗೆ ಹೋದರು, ಸೀಲಿಂಕ್ ರಸ್ತೆಯನ್ನು ಮಾಡಿದರು, ಕೇರಳಕ್ಕೆ ಹೋದರು, ತಮಿಳ್ನಾಡಿಗೆ ಹೋದರು, ಆಂಧ್ರಕ್ಕೆ ಹೋದರು, ಈಗ ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ.
ಎಸ್ ಎಸ್
ದಿನವೂ 1-2 ಕಾರ್ಯಕ್ರಮಗಳು, ಸಾರ್ವಜನಿಕ ಸಭೆಗಳನ್ನು ಉದ್ದೇಶಿಸಿ ಮಾತನಾಡ್ತಾ ಇದ್ದಾರೆ.
ಅದೇ ಉತ್ಸಾಹ.
ಅದೇ ಉತ್ಸಾಹ, ಅದೇ ಎನರ್ಜಿ ಅವರು.
ಎಸ್
ಆಮೇಲೆ ನನಗನ್ಸುತ್ತೆ ಅವರು ಚುನಾವಣಾ ಪ್ರಚಾರವನ್ನು ಶುರು ಮಾಡಿಬಿಟ್ಟಿದ್ದಾರೆ.
ಎಸ್
ನೀವು ದಕ್ಷಿಣದ 4 ರಾಜ್ಯಗಳನ್ನು ಈಗ ತಲುಪಿದ್ರು ಅವರು ಕಳೆದ ಒಂದು ವಾರದಲ್ಲಿ. ಮಹಾರಾಷ್ಟ್ರದಲ್ಲಿ ಹೋಗಿದ್ದರು, ಉತ್ತರ ಪ್ರದೇಶಕ್ಕೆ ಬಾರಿ ಬಾರಿ ಹೋಗ್ತಿದ್ದಾರೆ.
S
ಮಹಾರಾಷ್ಟ್ರದ ಕಾಲಾರಾಮ್ ಮಂದಿರವನ್ನು ಹೋಗಿ ಸ್ವಚ್ಛಗೊಳಿಸ್ತಕ್ಕಂಥ ಒಂದು ಪ್ರಕ್ರಿಯೆಯಲ್ಲಿ ಭಾಗವಹಿಸಿದರು.
S
ನನಗನ್ಸುತ್ತೆ ರಾಮ ಮಂದಿರದ ಉದ್ಘಾಟನೆಯ ನಂತರ ಚುನಾವಣಾ ಪ್ರಚಾರ ಈಗಲೇ ಪ್ರಚಾರ ಶುರುವಾಗಿದೆ.
S S full ಫ್ಲೆಜ್ಡ್ ಆಗಿ
ಅಧಿಕೃತವಾಗಿ ಜನವರಿ 26ರ ಗಣರಾಜ್ಯೋತ್ಸವ ಕಾರ್ಯಕ್ರಮ, 28ರ ಬೀಟಿಂಗ್ ರಿಟ್ರೀಟ್ ನಂತರ ನರೇಂದ್ರ ಮೋದಿ, ನಾವು ಎಲ್ಲರೂ ಕೂಡ ಬಹುತೇಕ ಚುನಾವಣೆಯ ಶುರು ಮಾಡ್ತೀವಿ.
ಎಸ್ ಜಪ ಮಾಡ್ತೀವಿ ಅಂತ. Yes, thank you.
ಪ್ರಾಯಶಃ ಆ ದೃಷ್ಟಿಯಿಂದ ನರೇಂದ್ರ ಮೋದಿಯವರ ಇವತ್ತಿನ ಕರ್ನಾಟಕದ ಭೇಟಿಯನ್ನು ತುಂಬ ಉತ್ಸಾಹದಿಂದ ನಿರೀಕ್ಷಿಸಲಾಗ್ತಾ ಇದೆ ಕರ್ನಾಟಕ BJPಯಿಂದ.
Yes yes yes, ಇದೊಂದು ಸ್ಟಾರ್ಟರ್ ಅಂತ ಅನ್ಬೋದೇನೋ. Thank you so much Prashant, ಸಾಕಷ್ಟು ಮಾಹಿತಿಯನ್ನು ನೀಡಿದ್ದಕ್ಕೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.